ಕೇವಲ 20 ದಿವಸ ಆಯಿತು. ಮತ್ತೆ ಮತ್ತೆ ಆ ಹೆಣ್ಣಿನ ರತಿಸುಖ ಬಯಸುತ್ತಿದೆ ಈ ದೇಹ. ಇಂದು ಒಂದಾದರೆ ಹೆಣ್ಣಿನ ರತಿಸುಖ ಬೇಕೇ ಬೇಕು.
ಹಾಯ್ ನನ್ನ ಕನಸಿನ ರಾಜ, ಯಾಕೋ ಏನೋ ವಿಚಾರ ಮಾಡುತ್ತಿದ್ದಂತೆ ಕಾಣಿಸುತ್ತದೆ. ಯಾಕೆ ನಾನು ಬಂದಿದ್ದು ನಿನಗೆ ಇಷ್ಟ ಇಲ್ವಾ?
ಏಕೆ ಇಂದು ನೆನಪಾಯಿತೆ ನಮ್ಮ ಇಬ್ಬರ ಸ್ನೇಹ ಮಿಲನ? ನೋಡು, ನಿನ್ನ ಮಲ್ಲಿಗೆ ಹೂವಿನಂತ ಮುಖ ನೋಡಿದಾಕ್ಷಣ ನೀರಾಗಿಯೇ ಕರಗಿ ಹೋಯಿತು ನನ್ನ ಮನ.
ಏನು ಮಾಡಲಿ ಜಗನ್ನಾಥ್, ಮನೆಯವರ ಕಣ್ಣು ತಪ್ಪಿಸಿ ಬರಬೇಕಾದ್ರೆ ನನ್ನ ಜನ್ಮವನ್ನೇ ಮರಳಿ ಪಡೆದಂತೆ ಆಗುತ್ತದೆ. ನೋಡು, ಮನೆಯವರ ಕಣ್ಣು ತಪ್ಪಿಸಿ ಬರ್ಬೇಕಾದ್ರೆ ಹಾಗೆ ಇಲ್ಲ ಜಗನ್ನಾಥ್.
ಸಾಕು ಶಕುಂತಲ, ನಿನ್ನ ಸಾಹಿತ್ಯದ ಹೊನಲು. ಅಂದು ನಮ್ಮಿಬ್ಬ.